ಬಹಳ ದಿನಗಳ ನಂತರ ಇವತ್ತಿನ ದಿನ ಆ, ಗಡಿಯಾರ ಅನ್ನುವಂಥ ಒಂದು ಚಾಪ್ಟರ್ನ ನಾವು ಎಲ್ಲ ಪರೀಕ್ಷೆಗಳಿಗೆ, ಯಾವ ಪರೀಕ್ಷೆಗಳಿಗೆ ಅನುಕೂಲ ಆಗುವಂಗ I A S, K A S, P S I, police, B Ed, surveyor, E S I, S D ಏಕ, wireless, police exam, assistant instructor, next N T S C, N M S ಎಲ್ಲ ಪರೀಕ್ಷೆಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಕ್ಲಾಕ್ ಗಡಿಯಾರ ಅನ್ನುವಂಥ ಆ, ಒಂದು ಪಾಠವನ್ನ ರೀಸೆಂಟ್ ಆಗಿ ಕೆ ಎಸ್ ಏನ್ ಕೇಳ್ಯಾರ ಅದನ್ನು ಬಿಡಿಸಿವ್ರಿ, I S ಏನ್ ಕೇಳ್ಯಾರ ಅದನ್ನು ಬಿಡಿಸಿವು. ಈಗ N M M S recent ಆಗಿ ಏನ್ ಕೇಳ್ಯಾರು, ಎನ್ ಟಿ ಎಸ್ ಒಳಗೆ ಏನ್ ಕೇಳ್ಯಾರು, ಎಲ್ಲ ಪ್ರಶ್ನೆಗಳನ್ನ ಬಿಡಿಸಿ, ಅದು ಒಂದು ಹೊಸ ವಿಧಾನ, ಅತಿ ಸರಳ ವಿಧಾನ ಏನಪ್ಪಾ ಅಂದ್ರೆ ನೋ ಪೆನ್ ನೋ ಪೇಪರ್ ಅನ್ನುವಂತ ಒಂದು ವಿಧಾನದಿಂದ ಪೆನ್ನು ಮತ್ತು ಪೇಪರ್ ಏನನ್ನು ಹಿಡಿಲಾರ್ದ ಬಿಡಿಸುವುದು ಹೆಂಗ ಅನ್ನೋದನ್ನ ಯಾವುದು ಕೆ ಎಸ್ ಪರೀಕ್ಷೆಯ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೇಳಿದಂತ ಇದ ಪ್ರಶ್ನೆ ಪತ್ರಿಕೆಯಲ್ಲಿರುವಂತ question same N T S C ಒಳಗ ಒಂದ ಪ್ರಶ್ನೆ ಪತ್ರಿಕೆ ಒಳಗೆ ಎರಡ್ ಸಾವಿರದ ಇಪ್ಪತ್ತ್ ಒಂದರಾಗ ಎರಡು ಕ್ವಶನ್ ಕೇಳ್ಯಾರ ಸೇಮ್. ಅದಕ್ಕೆ ಒಂದೋ ಒಂದ ನೋಡ್ಕೋತ ಹೋಗೋಣ್ರಿ. ಮೊದಲನೇದು ಪ್ರಶ್ನೆ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಪೊಲೀಸ್ ಎಕ್ಸಾಮ್ದ ಒಂದು ಪ್ರಶ್ನೆಯನ್ನ ತೆಗೆದುಕೊಂಡು ಸ್ಟಾರ್ಟ್ ಮಾಡೋಣ. ಇಲ್ಲಿ ಎರಡ್ ಸಾವಿರದ ಎಂಟರ ಕೇಳಿದಂತ ಪ್ರಶ್ನೆ, ಗಡಿಯಾರದಲ್ಲಿ ನಾಲ್ಕು ಗಂಟೆ ಆದಾಗ ಎಷ್ಟು ಗಂಟೆ ಆದಾಗ ನಾಲ್ಕು ಗಂಟೆ ಆದಾಗ ನಿಮಿಷದ ಮುಳಿಯು ಗಂಟೆಯ ಮುಳುಗಿರುವಂತ ಕೋನ ಎಷ್ಟು ಅಂದರು. ಇದನ್ನ ನಾವು ಬಿಡಿಸ್ಬೇಕಾದ್ರೆ ಸೂತ್ರ ಐತಿ, ಏನಪ್ಪಾ ಅಂದ್ರ theta equal to eleven by ಎರಡು ಇಂಟು ನಿಮಿಷ ಮೈನಸ್ ಮೂವತ್ತು ಇಂಟು ಗಂಟೆ ಹವರ್. ಈ ಸೂತ್ರವನ್ನ ಉಪಯೋಗ ಮಾಡ್ಲಾರ್ದ ಬಿಡಿಸೋದು ಹೆಂಗ? ಈ ನಾಲ್ಕು ಗಂಟೆ ಅಷ್ಟ ಕೊಟ್ಟುದ್ರಿಂದ ನಾಲ್ಕು ಅಷ್ಟ ಬರ್ಕೊಳ್ಳೋದು, ಇಂಟು ಆ ಎಷ್ಟಪ್ಪಾ ಅಂದ್ರೆ ಒಂದು ಗಂಟೆಗೆ ಆ ಟೋಟಲ್ ನಾವು ಇಂಟು ಮೂವತ್ತು ಗುಣಾಕಾರ ಮಾಡಿಬಿಡುದು ಅಷ್ಟೇ. ಒಂದು ಗಂಟೆಗೆ ಮೂವತ್ತು ಗುಣಾಕಾರ ಮಾಡೋದು, ನಾಲ್ಕು ಗಂಟೆ ನಾಲ್ಕು ಮೂರ್ಲೆ ಹನ್ನೆರಡು, ಟೋಟಲ್ ಎಷ್ಟಪ್ಪಾ ಅಂದ್ರ ಹ್ಮ್ ಸರಿಯಾದ ಉತ್ತರ ಎಷ್ಟು ಡಿಗ್ರಿ? ಒಂದು ನೂರ ಇಪ್ಪತ್ತು ಡಿಗ್ರಿ. ಪೆನ್ನು ಹಾಳಿ ಏನೋ ಅವಶ್ಯಕತೆ ಇಲ್ಲ. ನಾಲ್ಕು ಐತಲ್ರಿ, ಆ ನಾಲ್ಕಕ್ಕೆ ಎಂಟು ಮೂವತ್ತು ಮಾಡಿಬಿಡು, ಈಕ್ವಲ್ ಟು ಎಷ್ಟ್ರಿ? ಒಂದು ನೂರ ನಾಲ್ಕು ಮೂರ್ಲೆ ಹನ್ನೆರಡು, ನೂರ ಇಪ್ಪತ್ತು ಡಿಗ್ರಿ. ರೈಟ್. ಇವು ಕೇಳಿದ್ದು ಸರಿಯಾದ ವಿಧಾನ, ಆ, ಸರಳ ಸೂತ್ರ ಗೀತ್ರ ಏನು ಅವಶ್ಯಕತೆ ಇಲ್ಲ. ಇನ್ನು ಮುಂದೆ ಬರುವಂತ ದೊಡ್ಡ ಪ್ರಶ್ನೆಗಳನ್ನು ಕೂಡ ಹಿಂಗೆ ಬಿಡಿಸುದು. ಇನ್ನು ಎರಡನೇ ಸಮಯ ಮೂರು ಗಂಟೆ ಐತೆ ಅಂದ್ರೆ ಮೂರು ಇಂಟು ಮೂವತ್ತು, ಮೂವತ್ಮೂರ್ಲೆ ಎಷ್ಟ್ರಿ? ತೊಂಬತ್ತು. ಸರಿಯಾದ ಉತ್ತರ ತೊಂಬತ್ತು ಡಿಗ್ರಿ. ಮೂರು ಗಂಟೆ ಐತಿ ಇಂಟು ಮೂವತ್ತು, ಮೂವತ್ಮೂರ್ಲೆ ತೊಂಬತ್ತು ಡಿಗ್ರಿ.
ನೆಕ್ಸ್ಟ್ ಸರ್ವೇರ್ ಎಕ್ಸಾಮ್ದಾಗ ಕೇಳ್ಯಾರ ನೋಡ್ರಿ. ಇಲ್ಲಿ ಇಪ್ಪತ್ನಾಲ್ಕು ನಿಮಿಷ ಕೇಳ್ಯಾರ. ನಾವು ಒಂದ್ ಐದು ನಿಮಿಷ ಅಂದ್ರ ಐದು ನಿಮಿಷ ಅಂದ್ರ ಆರು ಡಿಗ್ರಿ, ಇದ ಮೂವತ್ತು ಡಿಗ್ರಿ. ಒಂದ್ ನಿಮಿಷ ಅಂದ್ರ ಮೂವತ್ತು ಡಿವೈಡ್ ಬೈ ಐದು ಅಂದ್ರ ಐದು ಅಂದ್ರೆ ಆರು ಡಿಗ್ರಿ. ಒಂದೊಂದು ನಿಮಿಷಕ್ಕೆ ಆರ್ ಆರು ಡಿಗ್ರಿ ಕೋನಗಳು ಉಂಟಾಗುವುದರಿಂದ ಇದಕ್ಕೆ ಇಂಟು ಆರ್ ಮಾಡಿಬಿಡುದಷ್ಟ. ಆರ್ ನಾಲ್ಕಲೆ ಇಪ್ಪತ್ತ ನಾಲ್ಕು, ಆರೇಳೆ ಹನ್ನೆರಡು, ಒಂದೆರಡು ಹದಿನಾಲ್ಕು. ಸರಿಯಾದ ಉತ್ತರ ಒಂದು ನೂರ ನಲವತ್ನಾಲ್ಕು ಡಿಗ್ರಿ. ಸಿಂಪಲ್ ಐತಿ ನೋಡ್ರಿ. ಒಂದ್ ನಿಮಿಷಕ್ಕ ಆರು ಡಿಗ್ರಿ, ಇಪ್ಪತ್ನಾಲ್ಕು ನಿಮಿಷಕ್ಕ ಆರ್ ನಾಲ್ಕಲೆ ಇಪ್ಪತ್ನಾಲ್ಕು, ಆರ್ ನಾಲ್ಕಲೆ ಇಪ್ಪತ್ನಾಲ್ಕು, ಕೈಲೆರಡು ಆರೆರಡ್ಲೆ ಹನ್ನೆರಡು, ಒಂದೆರಡು ಹದಿನಾಲ್ಕು. ಎಷ್ಟು ಡಿಗ್ರಿ? ಒಂದು ನೂರ ನಲವತ್ನಾಲ್ಕು ಡಿಗ್ರಿ. ರೈಟ್. ಈಗ ನೆಕ್ಸ್ಟ್ I A S ಕೇಳ್ಯಾರ ನೋಡ್ರಿ. ಹಂಗ ಒಂದೊಂದು ಪ್ರಶ್ನೆಯನ್ನು I A S ಮತ್ತು P S E S I ಪರೀಕ್ಷೆಗೆ ಎರಡ್ ಸಾವಿರದ ಎರಡರಾಗ ಎರಡ್ ಸಾವಿರದ ಹದಿಮೂರಾಗ ಕೇಳ್ಯಾರು. ಮೂರು ಗಂಟೆ ಇಪ್ಪತ್ತೈದು ನಿಮಿಷ ಕೊಟ್ಟಾರ. ಸರ್, ಈಗ ಇದನ್ನ ಬಿಡಿಸ್ಬೇಕಾದ್ರೆ ಸ್ವಲ್ಪ ಸೂತ್ರ ಗೀತ್ರ ಏನ್ ಯೂಸ್ ಮಾಡಂಗಿಲ್ಲ. ಆ, ಗಂಟೆಯ ಮುಳ್ಳು ಮೂರರ ಮ್ಯಾಗ ಇರ್ತೈತಿ, ನಿಮಿಷದ ಮುಳ್ಳು ಐದರ ಮ್ಯಾಗ ಇರ್ತೈತಿ. ಹೌದ್ರಿ? ಹಂಗಾರೆ ಇವ್ ಎರಡರ ನಡು ವ್ಯತ್ಯಾಸ ಕಂಡು ಹಿಡಿಬೇಕಪ್ಪ ಅಂದ್ರ ದೊಡ್ಡ ಸಂಖ್ಯೆ ಸಣ್ಣ ಸಂಖ್ಯೆ ದೊಡ್ಡ ಸಂಖ್ಯೆ ಒಳಗ ಮೈನಸ್ ಎರಡು ಬರ್ಕೋಬೇಕು. ರೈಟ್. ಇದಕ್ಕಿಂತೂ ಮೂವತ್ತು ಗುಣಿಸ್ಬೇಕು. ಇದೇ ಗಂಟೆಗೆ ಮೂವತ್ತು ಮುಗಿಸ್ ಗುಣಿಸ್ಕೋತ ಹೋಗುದು ಅರವತ್ತು. ರೈಟ್. ಇದಕ್ಕ ಈಗ ಇಪ್ಪತ್ತೈದರ ಅರ್ಧ ಮಾಡು, ಇಪ್ಪತ್ತೈದನ್ನ ಅರ್ಧ ಮಾಡು ಎಷ್ಟಾಕೈತಪ್ಪ ಅಂದ್ರ ಆ ಹನ್ನೆರಡು ಪಾಯಿಂಟ್ ಐದು. ಈ ಹನ್ನೆರಡು ಪಾಯಿಂಟ್ ಐದು ಆಕೈತಿ, ಮೈನಸ್ ಮಾಡ್ಬಿಡು. ಇದು ಪಾಯಿಂಟ್ ಜೀರೋ ಬರ್ಕೊಂಡ್ಬಿಡು. ಹತ್ತರಾಗ ಐದು ಆದ್ರ ಐದು ಉಳಿತು. ಈ ಪಾಯಿಂಟಿಗೆ ಪಾಯಿಂಟ್ ಕೊಡು. ಹತ್ತರಾಗ ಎರಡು ಒಂದು ಮೂರು ಆದ್ರ ಏಳು ಉಳಿತು, ಕೈಲ ಒಂದ್. ಆರಾಗ ಎರಡು ಆದ್ರ ನಾಲ್ಕು. ಸರಿಯಾದ ಉತ್ತರ ನಲವತ್ತೇಳು ಪಾಯಿಂಟ್ ಐದು. ಮೈಂಡ್ ಕ್ಯಾಲ್ಕುಲೇಷನ್ ಮಾಡ್ಬೋದ್ರಿ. ಇದು ಮೂರರ ಮ್ಯಾಗ, ಇದು ಐದರ ಮ್ಯಾಗ. ಮೂರಾಗ ಐದು ಆದ್ರ ಎರಡು, ದೊಡ್ಡ ಸಂಖ್ಯೆ ಐತಿ, ಮೈನಸ್ ಅರವತ್ತು. ಹಾ, ಯಾಕಂದ್ರೆ ಮೂವತ್ತೆಂಟು ಎರಡು ಅರವತ್ತು, ಅರವತ್ತು ಮೈನಸ್ ಇಟ್ಕೋರಿ. ಇಪ್ಪತ್ತೈದರಾಗ ಹನ್ನೆರಡುವರೆ ಇಟ್ಕೋರಿ. ಟೋಟಲ್ ಎಷ್ಟ? ಅರವತ್ತರಾಗ ಹನ್ನೆರಡುವರೆ ಹೋದ್ರ ಇದಂತೂ ಬರಂಗಿಲ್ಲ. ಸರಿಯಾದ ಉತ್ತರ ಪೆನ್ನು ಹಾಳಿ ಏನು ಅವಶ್ಯಕತೆ ಇಲ್ಲ. ಮೂರು ಇಪ್ಪತ್ತೈದು ಇನ್ನೊಮ್ಮೆ ಮೂರು ಮತ್ತು ಇಪ್ಪತ್ತೈದು, ಈ ಮೂರರ ಮ್ಯಾಗ ಐದರ ಮ್ಯಾಗ ಒಂದ್ರಾಗ ಒಂದ್ ಕಳೀರಿ, ಮೈನಸ್ ಟು ಇಂಟು ಮೂವತ್ತು ಎಷ್ಟಾತ್ರಿ ಇದು? ಅರವತ್ತು ಡಿಗ್ರಿ. ರೈಟ್. ಇನ್ನು ಈ ಇಪ್ಪತ್ತೈದನ್ನ ಅರ್ಧ ಮಾಡೋಣ, ಹನ್ನೆರಡುವರೆ, ಹನ್ನೆರಡು ಪಾಯಿಂಟ್ ಫೈವ್. ಅರವತ್ತರ ಹನ್ನೆರಡುವರೆ ಆದ್ರೆ ಸರಿಯಾದ ಉತ್ತರ ಸಿ.
ನೆಕ್ಸ್ಟ್, ಗಡಿಯಾರದಲ್ಲಿ ಸಮಯ ಆರು ಗಂಟೆ ಆದಾಗ, ಆರು ಗಂಟೆ ಆದಾಗ ಅಂದ ನೋಡ್ರಿ, ಆರು ಇಂಟು ಮೂವತ್ತು ಇದೇ ಹೇಳೇನ್ರಿ, ಆರು ಮೂರಲೆ ಹದಿನೆಂಟು, ಒಂದು ನೂರ ಎಂಬತ್ತು ಡಿಗ್ರಿ. ಸರಿ, ಪೊಲೀಸ್ ಎಕ್ಸಾಮ್ ಎರಡ್ ಸಾವಿರದ ಹದಿನೆಂಟರ ಕೇಳ್ಯಾರ ನೋಡ್ರಿ. ಎಲ್ಲಾನು ಪೆನ್ ಹಾಳಿ ಏನು ಅವಶ್ಯಕತೆ ಇಲ್ಲ. ಆರು ಇಂಟು ಬರೀ ನೀವು ಮೂವತ್ತು ಗುಣಾಕಾರ ಮಾಡಿದೊಟ್ಟ. ನೆಕ್ಸ್ಟ್, ನಾಲ್ಕು ಹತ್ತಾದಾಗ, ನಾಲ್ಕು ಗಂಟೆ ಹತ್ತು ನಿಮಿಷ ಆದಾಗ, ಈಗ ನೋಡ್ಬೇಕು ಬಹಳ ಸರಳ. ಇದು ನಾಲ್ಕರ ಮ್ಯಾಗ ಇರ್ತೈತಿ, ಇದು ಎರಡರ ಮ್ಯಾಗ ಇರ್ತೈತಿ. ಇಷ್ಟ. ಆ ನಾಲ್ಕಾದಾಗ ತಾಸಿನ ಮುಳ್ಳು ನಾಲ್ಕರ ಮ್ಯಾಗ, ನಿಮಿಷದ ಮುಳ್ಳು ಎರಡರ ಮ್ಯಾಗ, ಮೈನಸ್ ಮಾಡಿ ನಾಲ್ಕರಾಗ ಎರಡು ಆದ್ರ ಎರಡು, ಅದು ಪ್ಲಸ್ ಎರಡು, ರೈಟ್. ಇನ್ ನೆನ್ಪಿಡ್ಬೇಕು. ಎಂಟು ಮೂವತ್ತು ಗುಣಸು ಮೂವತ್ತೆರಡ್ಲೆ ಎಷ್ಟ್ರಿ? ಅರವತ್ತು, ರೈಟ್. ಈಗ ಹತ್ತನ್ನ ಅರ್ಧ, ಈಗ ಪ್ಲಸ್ ಐತಿ ನೋಡ್ರಿ, ಕೂಡಿಸ್ಬಿಡ್ರಿ, ಅರವತ್ತ ಐದು ಡಿಗ್ರಿ. ನೋಡ್ರಿ ಎಷ್ಟು ಸರಳ. ಮೈಂಡ್ ಕ್ಯಾಲ್ಕುಲೇಷನ್ ಮಾಡಿ ತೋರ್ಸ್ ನೋಡ್ರಿ. ನಾಲ್ಕು ಮತ್ತು ಹತ್ತು ಅಂದ್ರೆ ಇದು ನಾಲ್ಕರ ಮ್ಯಾಗ ಇರ್ತೈತಿ, ನಿಮಿಷದ ಮುಳ್ಳು ಹತ್ತು ಅಂದ್ರ ಆ ಎರಡರ ಮ್ಯಾಗ ಇರ್ತೈತಿ. ನಾಲ್ಕರಾಗ ಎರಡು ಆದ್ರೆ ಎರಡು ಉಳಿತಿ, ಮೈನಸ್ ಇಲ್ಲಿ ಪ್ಲಸ್ ಐತಿ. ನೆಕ್ಸ್ಟ್ ಆ ಎರಡು ಮೂವತ್ತು ಗುಣಿಸಿದ್ರ ಅರವತ್ತಾತು, ಈ ಹತ್ತನ್ನ ಅರ್ಧ ಮಾಡ್ರಿ ಐದು, ಹತ್ ಅರವತ್ತಕ್ಕೆ ಐದು ಕೂಡಿಸ್ಬಿಡ್ರಿ, ಸರಿಯಾದ ಉತ್ತರ. ಸಿಂಪಲ್, ಪೆನ್ ಹಾಳಿ ಏನು ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಇದು ಒಂದು ಗಂಟೆ ಐವತ್ತು ನಿಮಿಷ ಆಗೈತಿ ನೋಡ್ರಿ. ಇದು ಒಂದರ ಮ್ಯಾಗ ಇರ್ತೈತಿ, ಐವತ್ತು ನಿಮಿಷ ಅಂದ್ರ ಹತ್ತರ ಮ್ಯಾಗ ಇರ್ತೈತಿ. ಇವೆರಡು ನೋಡ್ರಿ ಡಿಫ್ರೆನ್ಸ್ ಏನಾಕತಿ? ಮೈನಸ್ ಒಂಬತ್ತು ಆಕೈತಿ ನೋಡ್ರಿ. ಇದಕ್ಕೆ ಇಂಟು ಅರವತ್ತು ಮಾಡಿಬಿಡೋಣ್ರಿ. ಎಷ್ಟ್ ಮಾಡೋಣ್ರಿ? ಮೂವತ್ ಮಾಡೋಣ, ಎರಡ್ ನೂರ ಎಪ್ಪತ್ತಾತ್ರಿ. ಇನ್ನು ಐವತ್ತರ ಅರ್ಧ ಇಪ್ಪತ್ತ ಐದು, ಅದನ್ನ ಮೈನಸ್ ಮಾಡ್ಬೇಕು. ಹತ್ತರಾಗ ಐದು ಆದ್ರ ಐದು, ಆ ಏಳರಾಗ ಮೂರ್ ಆದ್ರ ನಾಲ್ಕು, ಎರಡ್ ನೂರ ನಲವತ್ತೈದು ಡಿಗ್ರಿ ಎಲ್ಲೂ ಇಲ್ಲ. ಹಂಗಾರ ಅದ್ರ ಉಲ್ಟಾ ಕೇಳ್ಯಾನ ನಾವು. ಮುಳ್ಳುಗಳ ನಡುವಿನ ಕೋನ ಅಂದ್ರ ಕೋನ ಆ, ನಿಮಿಷದಿಂದ ಗಂಟೆ ಕೇಳ್ಯಾನು, ಗಂಟೆಯಿಂದ ನಿಮಿಷಕ್ಕೆ ಗೊತ್ತಿಲ್ಲ. ಮುನ್ನೂರ ಅರವತ್ತರಾಗ ಎರಡ್ ನೂರ ನಲವತ್ತೈದು ಮೈನಸ್ ಮಾಡಿದ್ವಿ, ಆನ್ಸರ್ ಸಿಗ್ತೈತಿ. ಹತ್ತರಾಗ ಐದು ಆದ್ರ ಐದು, ಕೈಲ ಒಂದು, ಆರಾಗ ಐದು ಆದ್ರ ಒಂದು, ಒಂದು. ಸರಿಯಾದ ಉತ್ತರ. ನೆಕ್ಸ್ಟ್ ಒಂದು ಗಡಿ ಐದು ಗಂಟೆ ಹದಿನೈದು ನಿಮಿಷ ಅಂದಾರು. ಐದು ಗಂಟೆ ಹದಿನೈದು ನಿಮಿಷ, ಇದು ಐದರ ಮ್ಯಾಗ ಇರ್ತೈತಿ, ಮೂರರ ಮ್ಯಾಗ ಇರ್ತೈತಿ, ರೈಟ್. ಐದರಾಗ ಮೂರು ಆದ್ರೆ ಎಷ್ಟು ಉಳಿತಿ? ಎರಡು ಇಂಟು ಆ, ಮೂವತ್ತು, ಮೂವತ್ತೆರಡ್ಲೆ ಅರವತ್ತು, ಇದು ಪ್ಲಸ್ ಐತಿ. ಅದಕ್ಕೆ ಈ ಹದಿನೈದನ್ನ ಅರ್ಧ ಮಾಡಿದ್ರ ಏಳು ಪಾಯಿಂಟ್ ಐದು, ಅದನ್ನ ಈಗ ಪ್ಲಸ್ ಐತಿ ಕೂಡ್ಸ್ಬೇಕು, ಅರವತ್ತೇಳು ಪಾಯಿಂಟ್ ಐದು. ಸರಿಯಾದ ಉತ್ತರ ಅರವತ್ತೇಳು ಪಾಯಿಂಟ್ ಐದು. ನೋಡಿ ಇಷ್ಟ ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಐದರ ಮ್ಯಾಗ ಇದು ಹದಿನೈದು ಅಂದ್ರೆ ನಿಮಿಷದ ಮೂರು ಮೂರರ ಮ್ಯಾಗ, ಐದರ ಮೂರು ಆದ್ರೆ ಎರಡು ಅಂದ್ರೆ ಎರಡು ಮೂರ್ಲೆ ಆರು, ಅರವತ್ತಾತು. ಅರವತ್ತಾತು ಹದಿನೈದರ ಅರ್ಧ ಏಳುವರೆ, ಅರವತ್ತಕ್ಕೆ ಏಳುವರೆ ಕೂಡಿಸಿದ್ರೆ ಅರವತ್ತೇಳುವರೆ. ಭಾಳ ಸರಳ.
ನೆಕ್ಸ್ಟ್ ಪಿ ಎಸ್ ಐ ಕೇಳ್ಯಾರ ನೋಡ್ರಿ, ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ. ಇದು ನಾಲ್ಕರ ಮ್ಯಾಗ ಇರ್ತೈತ್ರಿ, ನಿಮಿಷದ ಮುಳ್ಳು ನಾಲ್ಕರ ಮ್ಯಾಗ ಇರ್ತೈತಿ. ನಾಲ್ಕರಾಗ ನಾಲ್ಕು ಕಳೆದ್ ಬಿಡ್ರಿ, ಜೀರೋ ಇಂಟು ಮೂವತ್ತು ಎಷ್ಟಾತ್ರಿ? ಅರವತ್ತಾತ್, ರೈಟ್. ಜೀರೋ ಇಂಟು ಮೂವತ್ತು ಜೀರೋ ಆತ್ರಿ. ಇನ್ನು ಇಪ್ಪತ್ತನ ಅರ್ಧ ಮಾಡ್ರಿ, ಹತ್ತಾತು. ಜೀರೋಕ್ ಹತ್ತು ಕೂಡ್ಸಿರ ಸರಿಯಾದ ಉತ್ತರ ನಾವು ನೋಡ್ರಿ. ಇದು ನಾಲ್ಕರ ಮ್ಯಾಗ, ಇದು ನಾಲ್ಕರ ಮ್ಯಾಗ, ಎರಡು ನಡುವಿನ ವ್ಯತ್ಯಾಸ ಮೈಂಡ್ ಕ್ಯಾಲ್ಕುಲೇಷನ್ ಜೀರೋ ಅಂದ್ರ ಜೀರೋ ಅಂದ್ರ ಹವರ್ನ ಇಲ್ಲ ಅಂದ್ರ ಮೂವತ್ತು ಡಿಗ್ರಿ ಗುಣಾಕಾರ ಮಾಡ್ಬೇಡ್ರಿ. ನೆಕ್ಸ್ಟ್ ಇಪ್ಪತ್ತರ ಅರ್ಧ ಮುಗ್ದೋತ ಆನ್ಸರ್. ಇನ್ನು ಇದ ಹೋದ ವರ್ಷ ಯಾವುದು ಎನ್ ಎಂ ಎಂ ಎಸ್ ಪರೀಕ್ಷೆ ಮೂರು ಮೂವತ್ತು, ಇದು ಮೂರರ ಮ್ಯಾಗ, ಇದು ಆರರ ಮ್ಯಾಗ, ಹೌದಲ್ರಿ? ಈಗ ವ್ಯತ್ಯಾಸ ಮೈನಸ್ ಮೂರ್ ಆಕೈತಿ ನೋಡ್ರಿ, ನೆಗೆಟಿವ್ ಒಳಗ ಬರ್ತೈತಿ. ಇಂಟು ಮೂವತ್ತು ಮಾಡಿದ್ರ ತೊಂಬತ್ತು ಆತಿದು. ಇನ್ನು ಮೂವತ್ತರ ಅರ್ಧ ಹದಿನೈದು, ಈಗ ಈ ಮೈನಸ್ ಐತಿ ಕಳಿಬೇಕು. ಐದ್ ಹತ್ತರಾಗ ಐದು ಆದ್ರೆ ಐದು, ಒಂಬತ್ತರಾಗ ಎರಡು ಆದ್ರೆ ಏಳು. ಸರಿಯಾದ ಉತ್ತರ ಆಪ್ಷನ್ ಎ. ಮೈಂಡ್ ಕ್ಯಾಲ್ಕುಲೇಷನ್ ಆರಾಗ ಮೂರು ಆದ್ರೆ ಮೂರು, ಮೂವತ್ತ್ ಮೂರ್ಲೆ ತೊಂಬತ್ತು, ತೊಂಬತ್ತರಾಗ ಮೂವತ್ತರ ಹದಿನೈದು ಆದ್ರೆ ಎಪ್ಪತ್ತೈದು. ಇಷ್ಟ. ಇನ್ನ ಕೆ ಎಸ್ ಪರೀಕ್ಷೆ ಎರಡು ಪ್ರಶ್ನೆ ಬಹಳ ಸರಳ. ಇದು ಕೂಡ ಸೂತ್ರ ಇಲ್ಲ ಏನಿಲ್ಲ, ಒಂದೊಂದು ಪೇಜ್ ಬಿಡಿಸಿವ್ರಿ. ಇದೇ ನಂದ ಇನ್ನೇನೋ ಒಂದು ಪ್ರಶ್ನೆ ಪತ್ರಿಕೆ ಒಂದು ವಿಡಿಯೋ ನೋಡ್ರಿ, ಅದು ಒಂದೊಂದು ಪೇಜ್ ಬಿಡಿಸು. ಈಗ ಏನೂ ಇಲ್ಲ. ಈಗ ಒಂದೇದು ಎರಡು ಟ್ರಿಕ್, ಆ ಅಂಶ ಡಿವೈಡ್ ಬೈ ಛೇದ. ಛೇದದಾಗ ಕಂಪಲ್ಸರಿ ಏನಿರ್ಬೇಕಪ್ಪ? ಹನ್ನೊಂದು ಇರ್ಬೇಕು. ಎಲ್ಲಾ ಕಡೆ ಹನ್ನೊಂದು ಅದಾವು, ಇಲ್ಲಿ ಹನ್ನೊಂದಿಲ್ಲ, ಇದಂತೂ ತಪ್ಪ. ಎಲ್ಲಾ ಕಡೆ ಹನ್ನೊಂದು ಅದಾವ. ಇನ್ನೊಂದು ಎರಡನೇದು ಏನಪ್ಪಾ ಅಂದ್ರ ಆ ಇದನ್ನ ಕೂಡಿಸಬೇಕು ನೋಡ್ರಿ, ಇದನ್ನ ಎರಡು ಕೂಡ್ಸೋದು, ಒಂಬತ್ತ ಒಂದ ಹತ್ತು, ಇದು ಬಿಟ್ಬಿಡ್ರಿ. ಈ ತರ ಡಿವೈಡ್ ಬೈ ಹನ್ನೊಂದು ಇಲ್ಲ. ಒಂಬತ್ತ ಒಂದ್ ಐದ ಹತ್ತು, ಹದಿನಾಲ್ಕು, ಇದು ಹತ್ತು ಬತ್ತು, ಇದು ಹದಿನಾಲ್ಕು ಬತ್ತು, ಒಂಬತ್ತಕ್ಕೆ ಸೊನ್ನೆ ಕೂಡ್ಸಿರ ಒಂಬತ್ತು. ಇದ್ರಾಗ ಸೊನ್ನೆ ಬಂದದ್ದು ಯಾವ್ದು ಹುಡುಕ್ಯಾಡ್ರಿ, ಇದು ಒಂದ. ಯಾವ್ದು ಸೊನ್ನೆ ಬಂದೈತಿ ಅದ ಉತ್ತರ. ಕೆ ಎಸ್ ಪರೀಕ್ಷೆಯ ಪ್ರಶ್ನೆಯನ್ನ ಕೂಡ ಬರೀ ಒಂದು ಟ್ರಿಕ್ ಇಂದ ಒಂದ ಸೆಕೆಂಡ್ ಬಿಡಿಸಿ ಹೇಳ್ತ ನೋಡ್ರಿ. ಒಂಬತ್ತ ಒಂದ ಹತ್ತು, ಇದು ಡಿವೈಡ್ ಹನ್ನೊಂದಿಲ್ಲ ಬಿಡ್ರಿ. ಹ್ಮ್ ಒಂಬ ಐದ ಒಂಬತ್ತ ಐದ ಹದಿನಾಲ್ಕು, ಒಂಬತ್ತ ಒಂದ್ ಸೊನ್ನೆ ಒಂಬತ್ತು, ಮತ್ತು ಒಂಬತ್ತ ಒಂದ್ ಹತ್ತ ಹತ್ತೊಂಬತ್ತು. ಇದ್ರಾಗ ಸೊನ್ನೆ ಬಂದದ್ದು ಒಂದ ಉತ್ತರ. ಎಲ್ಲಾನು ಹಿಂಗ ಕೊಟ್ಟಿರ್ತಾನ, ಬಹಳ ಸರಳ. ಬೇಕಾರೆ ಇನ್ನೊಂದ್ ಬೇಕಾರೆ N M N T C ನೋಡೋಣ ನೋಡ್ರಿ, ಇಲ್ಲಿ ಐತ್ ನೋಡ್ರಿ. ಇದನ್ನ ಕೂಡ್ಸ್ರಿ, ಇದನ್ನ ಎಂಟ ನಾಲ್ಕ ಹನ್ನೆರಡು, ಆರ ನಾಲ್ಕ ಹತ್ತು, ಐದ ನಾಲ್ಕ ಒಂಬತ್ತು, ಆರ ನಾಲ್ಕ ಹತ್ತು. ಸರ್ ಎರಡು ಹತ್ತುಗಳು ಬಂದಾವಲ್ಲ, ಇವೆರಡು ಅಲ್ಲ, ಓಕೆ. ಅಂದ್ರೆ ಡಿವೈಡ್ ಬೈ ಹದಿನಾಲ್ಕು ಐತಿ ನೋಡಿ, ನಮಗ್ ಹತ್ತ ಇರೋದು ಒಂದ. ಸರಿಯಾದ ಉತ್ತರ ಬಿ.
ಇನ್ನೊಂದು ಐತಿ ನೋಡ್ದ, ಇದು ಎನ್ ಟಿ ಎಸ್ ಒಳಗೆ ಎರಡು ಕ್ವಶನ್ ಕೇಳ್ಯಾರ. ಕೆ ಎಸ್ ಪ್ರಶ್ನೆ ಪತ್ರಿಕೆ ಒಳಗೆ ಇದ್ದದ್ದ ನೋಡ್ದ, ಕೆ ಎಸ್ ಒಳಗೆ ಇದ್ದದ್ದನ ಸೇಮ್ ಕ್ವಶನ್ ಎರಡು ಸಲ ಕೇಳ್ಯಾರ ನೋಡ್ರಿ, ಏನೂ ಇಲ್ಲ. ಇದು ಬೇಕಾದ್ರೆ ಕೂಡ್ಸ್ರಿ, ಆರ ಐದ ಹನ್ನೊಂದು. ನೆಕ್ಸ್ಟ್ ಆರ ನಾಲ್ಕ ಹತ್ತು, ಆರ ಮೂರ ಒಂಬತ್ತು, ಆರ ಆರ ಹನ್ನೆರಡು. ಸೊನ್ನೆ ಬಂದದ್ದು ಸರಿಯಾದ ಉತ್ತರ ಬಿ. ಭಾಳ ಸರಳ ನೋಡ್ರಿ, ಎಷ್ಟು ಸರಳ. ಎಲ್ಲಾ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸಿದ ನೋಡ್ರಿ, ಒಂದು ಹದಿನಾಲ್ಕು ಕ್ವಶನ್ ಅನ್ನ ಭಾಳ ಸರಳ. ಒಟ್ಟು ಪ್ರಶ್ನೆಗಳ ಉತ್ತರ ನೋಡ್ರಿ, ಏನ್ ಸರಳ ಐತಿ. ಇದು I S ಕೇಳ್ಯಾರ ನೋಡ್ರಿ, ಮೂರು ಹದಿನೈದು ಆದಾಗ ಮೂರು ಗಂಟೆ ಇಪ್ಪತ್ತೈದು ನಿಮಿಷ ಆದಾಗ ತಾಸಿನ ಮುಳ್ಳು ಮೂರು, ಮೈಂಡ್ ಕ್ಯಾಲ್ಕುಲೇಷನ್, ತಾಸಿನ ಮುಳ್ಳು ಮೂರರ ಮ್ಯಾಗ, ನಿಮಿಷದ ಮುಳ್ಳು ಐದರ ಮ್ಯಾಗ, ಮೂರಾಗ ಐದು ಆಗಲ್ಲ, ಮೈನಸ್ ಎರಡು ಆತು. ಆ ಮೈನಸ್ ಎರಡು ಅಂದ್ರೆ ಮೂವತ್ತೆರಡ್ಲೆ ಅರವತ್ತಾತು. ಅರವತ್ತು ಇಪ್ಪತ್ತೈದರ ಅರ್ಧ ಹನ್ನೆರಡುವರೆಯನ್ನ ಅರವತ್ತರ ಕಳೆದ್ರೆ ಎಷ್ಟು ಬರ್ತೈತಿ? ನಲವತ್ತೇಳು ಪಾಯಿಂಟ್ ಐದು, ನಲವತ್ತೇಳು ಪಾಯಿಂಟ್ ಐದು ಮೈಂಡ್ ಕ್ಯಾಲ್ಕುಲೇಷನ್. ಅದಕ್ಕೆ ಈ ಒಂದು ವಿಡಿಯೋವನ್ನ ಯೂಸ್ ಮಾಡ್ರಿ. ಆ ಭಾಳ ಸರಳ ಈ ಪಾಠವನ್ನು ನಾವೇನ್ ಮಾಡ್ಬೋದು, ಬಿಡಿಸ್ಬೋದು ಅಂತ ಹೇಳ್ತಾ ನನ್ನ ಈ ಒಂದು ಕ್ಲಾಸನ್ನ ಇಲ್ಲಿಗೆ ಅಂತ್ಯಗೊಳಿಸ್ತಾ ನಮಸ್ಕಾರ.